ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಎಂಟು ಭಾಗಲಬ್ಧ ಸಂಖ್ಯೆಗಳು ಅನ್ನೋ ಪಾಠದ ಅಭ್ಯಾಸ ಎಂಟು ಪಾಯಿಂಟ್ ಎರಡರ ಪ್ರಶ್ನೆ ಮೂರು ಮತ್ತು ನಾಲ್ಕರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೂರನೇ ಮೇನ್ ಲೆಕ್ಕ ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಂ ಒಂದನೇ ಲೆಕ್ಕ ಒಂಬತ್ತು ಬೈ ಎರಡು ಇಂಟು ಮೈನಸ್ ಏಳು ಬೈ ನಾಲ್ಕು ಅಂತ ಕೊಟ್ಟಿದ್ದಾರೆ. ಈಗ ಇದನ್ನು ಆ್ಯಸ್ it is first ನಾವು ಚಿಹ್ನೆಗಳ ಗುಣಾಕಾರ ಬರ್ಕೊಳ್ಳೋಣ. ಒಂಬತ್ತು ಬೈ ಎರಡು, ಇಲ್ಲಿ ಏನಿಲ್ಲ ಅಂದರೆ plus, plus into minus minus, ಹೌದಾ? ಮೈನಸ್ ಏಳು ಬೈ ನಾಲ್ಕು. ಈಗ ಇವೆರಡನ್ನು ಗುಣಿಸ್ಕೊಳೋದಷ್ಟೇ. ಒಂಬತ್ತು ಏಳಲೆ ಒಂಬತ್ತೇಳಲೆ ಅರವತ್ತ್ಮೂರು, ಎಂಥ ಅರವತ್ತ್ಮೂರು? ಮೈನಸ್ ಅರವತ್ತ್ಮೂರು ಡಿವೈಡೆಡ್ ಬೈ ನಾಲ್ಕೆರಡಲೆ ಎಂಟು, ಇದ್ರ ಉತ್ತರ ಆಗತ್ತೆ ಅಷ್ಟೆ. ಇದನ್ನು ನಾವು ಇನ್ನೂ ಏನು, ಇದು ಎಂಥ ಭಿನ್ನರಾಶಿ? ಇದು ವಿಷಮ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿ ರೂಪದಲ್ಲಿ ಇಡ್ಬೋದು. ಈಗ ನಾವು ಅರವತ್ತ್ಮೂರನ್ನು ಎಂಟರಿಂದ ಭಾಗಿಸ್ಕೊಳ್ಳೋಣ. ಈಗ ಎಂಟರಿಂದ ಭಾಗಿಸಿದ್ರೆ ಎಂಟು ಏಳಲೆ ಅಥವಾ ಏಳು ಎಂಟಲೆ ಐವತ್ತಾರು, ಹೌದಾ? ಈಗ ಹದಿಮೂರರಲ್ಲಿ ಆರು ಹೋದರೆ ಎಷ್ಟು ಉಳೀತು? ಏಳು ಉಳೀತು, ಇಲ್ಲಿ ಸೊನ್ನೆ. ಸೊ ಇದನ್ನು ನಾವು ಹೇಗೆ ಬರ್ಕೋಬೋದು? ಏಳು ಎಂಟನೇ ಏಳು ಅಂತ ಬರ್ಕೋಬೋದು ನಾವು. ಇದು ಮೈನಸ್ ಇರೋದ್ರಿಂದ ಮೈನಸ್ ಏಳು ಎಂಟನೇ ಏಳು ಅಂತ ನಾವು ಇದನ್ನು ಬರ್ಕೋಬೋದು. ಈಗ ಅದೇ ರೀತಿ ಎರಡನೇ ಲೆಕ್ಕ, ಇಲ್ಲಿ ನೋಡಿ ಡೈರೆಕ್ಟು ಗುಣಿಸ್ಕೊಂಬಿಡೋಣ. ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಒಂಬತ್ತು ಮೂರಲೆ ಇಪ್ಪತ್ತೇಳು ಡಿವೈಡೆಡ್ ಬೈ ಹತ್ತು. ಇದು ಅಷ್ಟೇ ಎಂಥ ಭಿನ್ನರಾಶಿ? ವಿಷಮ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿ ರೂಪದಲ್ಲಿ ಇಡೋಣ. ಹತ್ತು ಇಪ್ಪತ್ತೇಳರಿಂದ ಹತ್ತೆರಡಲೆ ಇಪ್ಪತ್ತು, ಶೇಷ ಏಳು. ಸೊ ಇದನ್ನು ಹೇಗೆ ಬರ್ಕೋಬೋದು? ಹತ್ತು ಬೈ ಏಳು ಅಥವಾ ಎರಡು ಹತ್ತನೇ ಏಳು, ಮೈನಸ್ ಇರೋದರಿಂದ ಮೈನಸ್ ಇಟ್ಕೊಂಬಿಡೋಣ. ಮೈನಸ್ ಎರಡು ಹತ್ತನೇ ಏಳು ಅನ್ನೋದು ಇದರ ಉತ್ತರ ಆಗತ್ತೆ. ಇನ್ನು ಮೂರನೇ ಲೆಕ್ಕ, ಈಗ ನೋಡಿ ಇದನ್ನು ಹೇಗೆ ಮಾಡ್ಕೋಬೋದು ಅಂತಂದರೆ, ಇಲ್ಲಿ ಮೈನಸ್ ಆರಿದೆ, ಇಲ್ಲಿ ಪ್ಲಸ್ ಒಂಬತ್ತಿದೆ, ಡೈರೆಕ್ಟ್ ಗುಣಿಸ್ಕೊಂಬಿಡೋಣ. ಒಂಬತ್ತಾರಲೆ ಐವತ್ನಾಲ್ಕು, ಎಂಥ ಐವತ್ನಾಲ್ಕು? ಮೈನಸ್ ಐವತ್ನಾಲ್ಕು ಡಿವೈಡ್ ಬೈ ಐದು ಹನ್ನೊಂದಲೆ ಐವತ್ತೈದು, ಐದು ಹನ್ನೊಂದಲೆ ಐವತ್ತೈದು ಅನ್ನೋದು ಇದ್ರ ಉತ್ತರ ಆಗತ್ತೆ. ನೆಕ್ಸ್ಟು ಇದನ್ನು ನೋಡಿ, ಇದು ಅಷ್ಟೇ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಡೈರೆಕ್ಟ್ ಗುಣಿಸ್ಕೊಳ್ಳೋಣ. ಮೂರೆರಡಲೆ ಆರು, ಎಂಥ ಆರು? ಮೈನಸ್ ಆರು ಡಿವೈಡೆಡ್ ಬೈ ಏಳು ಐದಲೆ ಮೂವತ್ತೈದು ಅನ್ನೋದು ಇದರ ಉತ್ತರ ಆಗತ್ತೆ. ನೆಕ್ಸ್ಟ್ ಏ ಐದನೇ ಲೆಕ್ಕ, ನೆಕ್ಸ್ಟ್ ಮೂರೆರಡಲೆ ಆರು ಡೈರೆಕ್ಟು ಹನ್ನೊಂದು ಐದಲೆ ಐವತ್ತೈದು ಅನ್ನೋದು ಇದರ ಉತ್ತರ ಆಗತ್ತೆ.
ನೆಕ್ಸ್ಟು ಇಲ್ಲಿ ನೋಡಿ ಎರಡೂ ಕಡೆ ಮೈನಸ್ ಇದೆ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ. ಸೊ ಅದೇ ರೀತಿ ಐದೊಂದಲೇ ಐದೊಂದಲೇ ಮೂರೊಂದಲೇ ಮೂರೊಂದಲೇ. ಸೊ ಅಲ್ಲಿಗೆ ಇದ್ರ ಉತ್ತರ ಏನು, ಒಂದು ಅನ್ನೋದು ಇದ್ರ ಉತ್ತರ ಆಗುತ್ತೆ, ಪ್ಲಸ್ ಒಂದು ಅನ್ನೋದು ಇದ್ರ ಉತ್ತರ. ನೆಕ್ಸ್ಟ್ ನಾಲ್ಕನೇದು, ಇವುಗಳ ಬೆಲೆಯನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಈಗ ನೋಡಿ ಇದರ ವಿಲೋಮಾಂಶ ಇದೇನಿದೆ, ಭಾಗಾಕಾರ ಚಿಹ್ನೆ ಇದೆ, ಇದರ ವಿಲೋಮಾಂಶ ಬರ್ಕೊಂಡ್ರೆ ಇದು ಗುಣಾಕಾರ ಚಿಹ್ನೆ ಆಗುತ್ತೆ. ಅಂದರೆ ಅಂಶದಲ್ಲಿ ಛೇದ, ಛೇದದಲ್ಲಿ ಅಂಶ ಬರ್ಕೊಂಡ್ರೆ ಇದೇನಾಗುತ್ತೆ, ಇಲ್ಲಿ ಭಾಗಾಕಾರ ಚಿಹ್ನೆ ಇರೋದು ಗುಣಾಕಾರ ಚಿಹ್ನೆ ಆಗುತ್ತೆ. ಸೊ ಮೈನಸ್ ನಾಲ್ಕು ಇಂಟು ನೋಡಿ ಮೂರು ಬೈ ಎರಡು ಅಂತ ಬರ್ಕೋಬೋದು ನಾವು ಇದನ್ನು. ಸೊ ಬರ್ಕೊಂಡಾಗ ಏನಾಗುತ್ತೆ ನೋಡಿ, ಇಲ್ಲಿ ಎರಡು ಛೇದದಲ್ಲಿದೆ, ಎರಡು ಒಂದಲೇ ಎರಡು ಎರಡಲೇ, ಅಲ್ಲಿಗೆ ಮೈನಸ್ ಎರಡು ಇಂಟು ಮೂರು, ಅಲ್ಲಿಗೆ ಇದ್ರ ಉತ್ತರ ಆರಾಗುತ್ತೆ. ಇದರ ಉತ್ತರ ಎರಡು ಮೂರಲೆ ಆರು ಮೈನಸ್ ಆರು ಅನ್ನೋದು ಇದರ ಉತ್ತರ ಆಗುತ್ತೆ. ನೆಕ್ಸ್ಟ್ ಎರಡನೇ ಲೆಕ್ಕ ನೋಡಿ, ಮೈನಸ್ ಮೂರು ಬೈ ಐದು, ಈ ಭಾಗಾಕಾರ ಚಿಹ್ನೆ ಏನಿದೆ ಇದು ಗುಣಾಕಾರ ಚಿಹ್ನೆ ಆದರೆ ಇದೇನಿದೆ ಅಂಶದಲ್ಲಿದೆ, ಛೇದದಲ್ಲಿ ಬಂದ್ಬಿಡುತ್ತೆ. ಇಲ್ಲಿ ಕೆಳಗಿರ್ತಕ್ಕಂಥ ಅಂಶ ಒಂದೇನಿದೆ ಅದು ಮೇಲ್ಗಡೆ ಹೋಗುತ್ತೆ, ಹೌದಾ? ಈಗ ನೋಡಿ, ಈಗ ಗುಣಿಸಿಡೋದಷ್ಟೇ, ಮೂರು ಅಂದರೆ ಮೂರು, ಎಂಥ ಮೂರು, ಮೈನಸ್ ಮೂರು ಡಿವೈಡ್ ಬೈ ಐದು ಎರಡಲೇ ಹತ್ತು, ಇದು ಇದರ ಉತ್ತರ ಮೈನಸ್ ಮೂರು ಬೈ ಹತ್ತು ಅನ್ನೋದು. ನೆಕ್ಸ್ಟ್ ಮೂರನೇ ಲೆಕ್ಕ, ಮೈನಸ್ ನಾಲ್ಕು ಬೈ ಐದು, ಇದು ಅಷ್ಟೇ ಗುಣಾಕಾರ ಚಿಹ್ನೆ ಆಗುತ್ತೆ ಯಾವಾಗ ಇದು ಅಂಶದಲ್ಲಿರೋದು ಛೇದದಲ್ಲಿ ಬಂದಾಗ, ಹೌದಾ? ಮೈನಸ್ ಮೂರು. ಈಗ ನೋಡಿ ಗುಣಿಸ್ಕೊಳೋದಷ್ಟೇ, ಮೈನಸ್ ನಾಲ್ಕು ಅಂದರೆ ನಾಲ್ಕು, ಎಂಥ ನಾಲ್ಕು, ಮೈನಸ್ ನಾಲ್ಕು, ಕೆಳಗೆ ಐದು ಮೂರಲೆ ಹದಿನೈದು, ಎಂಥ ಹದಿನೈದು, ಮೈನಸ್ ಹದಿನೈದು. ಈಗ ಎರಡೂ ಕಡೆ ಮೈನಸ್ ಇರೋದ್ರಿಂದ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ನಾಲ್ಕು ಬೈ ಹದಿನೈದು ಅನ್ನೋದು ಬರುತ್ತೆ ಇದ್ರ ಉತ್ತರ. ನೆಕ್ಸ್ಟ್ ಅದೇ ರೀತಿ ನಾಲ್ಕನೇ ಲೆಕ್ಕ, ಮೈನಸ್ ಒಂದು ಬೈ ಎಂಟು, ಇದು ಗುಣಾಕಾರ ಚಿಹ್ನೆ ಆದಾಗ ನಾಲ್ಕು ಛೇದದಲ್ಲಿದೆ ಅಂಶದಲ್ಲಿ ಹೋಗುತ್ತೆ, ಮೂರು ಅಂಶದಲ್ಲಿರೋದು ಛೇದದಲ್ಲಿ ಬರುತ್ತೆ. ಸೊ ಈಗ ನೋಡಿ ನಾಲ್ಕು ಒಂದಲೇ ನಾಲ್ಕು ಎರಡಲೇ, ಅಲ್ಲಿಗೆ ಇದು ಮೈನಸ್ ಒಂದು, ಇಲ್ಲಿ ಪ್ಲಸ್ ಒಂದು, ಒಂದು ಒಂದಲೇ ಒಂದು, ಇಲ್ಲಿ ಎರಡು ಮೂರಲೆ ಆರು, ಮೈನಸ್ ಒಂದು ಬೈ ಆರು ಅನ್ನೋದು ಇದರ ಉತ್ತರ ಆಗತ್ತೆ. ಇನ್ನು ಐದನೇ ಲೆಕ್ಕ, ಮೈನಸ್ ಎರಡು ಬೈ ಹದಿಮೂರು, ಈ ಭಾಗಾಕಾರ ಚಿಹ್ನೆ ಇರೋದು ಗುಣಾಕಾರ ಚಿಹ್ನೆ ಆದಾಗ ಏಳು ಮೇಲ್ಗಡೆ ಹೋಗುತ್ತೆ, ಒಂದು ಕೆಳಗೆ ಬರುತ್ತೆ. ಈಗ ನೋಡಿ ಮೈನಸ್ ಇದೆ, ಮೈನಸ್ ಏಳೆರಡಲೆ ಹದಿನಾಲ್ಕು ಬೈ ಹದಿಮೂರು, ಹದಿನಾಲ್ಕು ಬೈ ಹದಿಮೂರು. ಇದು ಎಂಥ ಭಿನ್ನರಾಶಿ, ವಿಷಮ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿಯಲ್ಲಿ ಇದನ್ನು ಇಡೋಣ. ಹದಿನಾಲ್ಕನ್ನು ಭಾಗಿಸಿದ್ರೆ ಹದಿಮೂರು ಒಂದಲೇ ಹದಿಮೂರು, ಶೇಷ ಒಂದು ಬಂತು. ಸೊ ಇದನ್ನು ನಾವು ಹೇಗೆ ಬರ್ಕೋಬೋದು, ಮೈನಸ್ ಒಂದು, ಮೈನಸ್ ಇರೋದ್ರಿಂದ ಮೈನಸ್ ಒಂದು ಹದಿಮೂರನೇ ಒಂದು ಅಂತ ಬರ್ಕೋಬೋದು ಇದನ್ನು.
ನೆಕ್ಸ್ಟ್ ಆರನೇ ಲೆಕ್ಕ, ಮೈನಸ್ ಏಳು ಬೈ ಹನ್ನೆರಡು, ಈ ಗುಣಾಕಾರ ಚಿಹ್ನೆ ಆಗುತ್ತೆ, ಆಗ ಹದಿಮೂರು ಮೇಲ್ಗಡೆ ಹೋಗುತ್ತೆ, ಮೈನಸ್ ಎರಡು ಕೆಳಗಡೆ ಬರುತ್ತೆ. ಹಾಂ, ಈಗ ನೋಡಿ, ಈಗ ಏನು ಮಾಡೋಣ, ಮೈನಸ್ ಇರೋದ್ರಿಂದ ಮೈನಸ್ ಹದಿಮೂರು ಏಳೇ ಹದಿಮೂರು ಏಳೇ ಎಷ್ಟು, ತೊಂಬತ್ತೊಂದು. ಎಂಥ ತೊಂಬತ್ತೊಂದು? ಮೈನಸ್ ತೊಂಬತ್ತೊಂದು ಡಿವೈಡೆಡ್ ಬೈ ಇಲ್ಲಿ ಮೈನಸ್ ಇದೆ, ಈ ಎರಡು ಹನ್ನೆರಡಲೆ ಇಪ್ಪತ್ನಾಲ್ಕು, ಎಂಥ ಇಪ್ಪತ್ನಾಲ್ಕು, ಮೈನಸ್ ಇಪ್ಪತ್ನಾಲ್ಕು. ಸೊ ಮೈನಸ್ ಇಪ್ಪತ್ನಾಲ್ಕು ಮೈನಸ್ ಇಪ್ಪತ್ನಾಲ್ಕು ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ತೊಂಬತ್ತೊಂದು ಬೈ ಇಪ್ಪತ್ನಾಲ್ಕು ಅನ್ನೋದು ಇದರ ಉತ್ತರ ಆಗತ್ತೆ. ಈಗ ನಾವೇನು ಮಾಡೋಣ ಅಂತಂದರೆ, ಇದು ಎಂಥ ಭಿನ್ನರಾಶಿ? ವಿಷಮ ಭಿನ್ನರಾಶಿ. ಮಿಶ್ರ ಭಿನ್ನರಾಶಿಯಲ್ಲಿ ಇದನ್ನು ಇಡೋಣ. ಸೊ ಇಪ್ಪತ್ನಾಲ್ಕು ಮೂರಲೆ ಇಪ್ಪತ್ನಾಲ್ಕು ಮೂರಲೆ ನೋಡಿ, ನಾಲ್ಕು ಮೂರಲೆ ಹನ್ನೆರಡು, ದಶಕ ಒಂದು, ಮೂರು ಎರಡಲೆ ಆರು ಒಂದು ಏಳು, ಎಪ್ಪತ್ತೆರಡು ಬಂತು. ಅಲ್ಲಿಗೆ ಹನ್ನೊಂದರಲ್ಲಿ ಎರಡು ಹೋದರೆ ಒಂಬತ್ತು, ನೆಕ್ಸ್ಟು ಇಲ್ಲಿ ಎಂಟಾಯಿತು, ಒಂದು ಹತ್ತೊಂಬತ್ತು ಬರುತ್ತೆ. ಸೊ ಇದನ್ನು ನಾವು ಹೇಗೆ ಬರ್ಕೋಬೋದು ಅಂತಂದರೆ, ಮೂರು ಮೂರು ಇಪ್ಪತ್ತ್ನಾಲ್ಕನೇ ಹತ್ತೊಂಬತ್ತು ಅಂತ ನಾವು ಇದನ್ನು ಬರ್ಕೋಬೋದು. ನೆಕ್ಸ್ಟ್ ಏಳನೇ ಲೆಕ್ಕ, ಮೂರು ಬೈ ಹದಿಮೂರು, ಈ ಗುಣಾಕಾರ ಚಿಹ್ನೆ ಆಗಿ ಇದೇನಾಗುತ್ತೆ, ಅಂಶದಲ್ಲಿರೋದು ಛೇದದಲ್ಲಿ ಹೋಗುತ್ತೆ, ಛೇದದಲ್ಲಿರೋದು ಅಂಶದಲ್ಲಿ ಹೋಗುತ್ತೆ. ಸೊ ಈಗ ನೋಡಿ, ಹದಿಮೂರರಿಂದ ನಾವು ಇದನ್ನು ಭಾಗಿಸ್ಲಿಕ್ಕೆ ಸಾಧ್ಯ ಆದರೆ ಭಾಗಿಸ್ಬೋದು ನಾವು. ಹದಿಮೂರು ಒಂದಲೇ ಹದಿಮೂರು, ಹದಿಮೂರು ಐದಲೇ ಅರವತ್ತೈದು, ಹಾಗೇನು ಬರುತ್ತೆ, ಮೂರು ಇಂಟು ಒಂದು ಇಂಟು ಐದು ಬೈ ಮೈನಸ್ ನಾಲ್ಕು. ಸೊ ಈಗ ಐದು ಮೂರಲೆ ಹದಿನೈದು ಡಿವೈಡೆಡ್ ಬೈ ಮೈನಸ್ ನಾಲ್ಕು ಅಂದರೆ ನಾಲ್ಕು. ಈಗ ಹದಿನೈದನ್ನು ನಾಲ್ಕರಿಂದ ಭಾಗಿಸೋಣ, ನಾಲ್ಕು ಮೂರಲೆ ಹನ್ನೆರಡು, ಶೇಷ ಎಷ್ಟು ಉಳೀತು, ಮೂರು ಉಳೀತು. ಸೊ ನಾವು ಇದನ್ನು ಹೇಗೆ ಬರ್ಕೋಬೋದು, ಇದನ್ನು ಮೈನಸ್ ಮೂರು ನಾಲ್ಕನೇ ಮೂರು ಅಂತ ಇದನ್ನು ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ.